Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಒಂದು ಅಡುಗೆ ಅಂದರೆ ಹೊಸದೇನಲ್ಲ, ಆದರೆ ನೀವು ಇಷ್ಟಪಟ್ಟು ಮಾಡೋ ಅಂಥದ್ದು "Paneer ಅಲಸಂದಿ curry" ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ನೋಡಿ. ಅಲಸಂದಿ ಅಂತ ಹೇಳಿದ್ನಲ್ಲ, ಅಲಸಂದಿ ನಾನು ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಇದು ರುಬ್ಬಕ್ಕೂ ಸ್ವಲ್ಪ ಹಾಕ್ಕೊಳ್ತೀನಿ, ಮತ್ತು ಇದು ಹುರಿಯೋವಾಗಲೂ ಸ್ವಲ್ಪ ಹಾಕ್ಕೊಳ್ತೀನಿ. ಟೊಮೆಟೊ ಇದು ಪ್ಯೂರಿಗೋಸ್ಕರ ನಾನು ರುಬ್ಬಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಪನ್ನೀರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ನಾನು ಒಣಮೆಣಸಿನ ಪುಡಿ, ಉಪ್ಪು, ಅರಿಶಿನ ಎಲ್ಲ ಹಾಕ್ತೀನಿ. ನೋಡಿ, ಇವಾಗ ಇದಕ್ಕೆ ಎಣ್ಣೆ ಕಾಯಕ್ಕಿಟ್ಟಿದ್ನಲ್ಲ, ಇದಕ್ಕೆ ನಾನು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಇದಿದೆಯಲ್ಲ ಇವಾಗ ನೋಡಿ, ನಾನೇನು ಮಾಡಿದ್ದೀನಿ ಅಂದರೆ ಅಷ್ಟೇ ಬೌಲನ್ನು ನಾನು ಅಲಸಂದಿನ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೀನಿ ಕುಕ್ಕರಲ್ಲಿ ಒಂದು ಸತಿ ಇಟ್ಕೊಂಡು. ನಿಮಗೆ ಬೇಡ, ಅದು ಬಾಯ್ ಬಾಯಿಗೆ ಹಾಗೆ ಸಿಗಬೇಕು ಅಂದರೆ ನೀವು ಅದೇ ಥರ ಕೂಡ ಹಾಕ್ಕೊಳ್ಬೋದು. ನೋಡಿ, ಇವಾಗ ಸಾಸಿವೆ ಚಿಟ್ ಚಿಟ ಅಂತ ಶಬ್ದ ಬರ್ತಿರೋವಾಗ ನಾನು ಅದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಅರ್ಧ ಈರುಳ್ಳಿ ಹಾಕ್ತೀನಿ, ಇನ್ನು ಮಿಕ್ಕಿದ್ದನ್ನು ನಾನು ರುಬ್ಬಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ನೀವು ಚೆನ್ನಾಗಿ ಈ ಥರ ಹುರ್ಕೊಳ್ಳಿ ಇದನ್ನು. ಮತ್ತು ರುಬ್ಬಕ್ಕೆ ಈ ಮಿಕ್ಕಿದ ಈರುಳ್ಳಿ ಇತ್ತಲ್ಲ, ಅದೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಟೊಮೆಟೊ ಹಾಕ್ಕೊಂಡಿದ್ದೀನಿ, ಮತ್ತು ಈ ತೆಂಗಿನಕಾಯಿ ಇಟ್ಕೊಂಡಿದ್ನಲ್ಲ ಇದನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕಂದರೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೋಬೋದು, ನಾನು ಅದು ಹಾಕಿಲ್ಲ. ನೋಡಿ, ಈಗ ಇದು ಖಾರದ ಪುಡಿನೇ ಹಾಕ್ತಾಯಿದ್ದೀನಿ ನಾನು. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ಅರಿಶಿನ ಪುಡಿ ಸ್ವಲ್ಪ, ಮತ್ತು ಗರಂ ಮಸಾಲ ಪುಡಿ ಕೂಡ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ನಾನು ರುಬ್ಬಿ ರೆಡಿ ಮಾಡ್ಕೊಳ್ತೀನಿ. ಈರುಳ್ಳಿ ಫ್ರೈ ಆಗ್ತಾ ಇದೆಯಲ್ವ, ಇದಕ್ಕೆ ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ಅಲಸಂದಿ ಕಾಳು ಮೊದಲೇ ಬೇಯಿಸಿಟ್ಕೊಂಡಿದ್ದೀನಲ್ವ, ಅದರಿಂದ ಇದು ಬೇಗನೆ ಬೆಂದ್ಬಿಡುತ್ತೆ. ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಹಾಗಾಗೆ ಸಿಗಬೇಕು ಅಂದರೆ ನೀವು ಬೇಗನೆ ಬೇಯುತ್ತೆ ಇದು. ನೆನೆ ಹಾಕಿ ಮೊಳಕೆ ಬರೆಸಿಟ್ಟಿದ್ದೆ ನಾನು, ಅದರಿಂದ ನೀವು ಡೈರೆಕ್ಟಾಗಿ ಕೂಡ ಅಂದರೆ ಕುಕ್ಕರಲ್ಲಿ ಇಡದೇನು ಹಾಕ್ಬೋದು. ನೋಡಿ, ಇದಿಷ್ಟನ್ನು ನಿಮ್ಮ ಮುಂದೆ ಹಾಕಿದ್ನಲ್ಲ, ಅದನ್ನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ.
ಚಪಾತಿಗೆ ಏನು ಕರಿ ಏನು ಮಾಡೋದು, ಅಥವಾ ಅನ್ನದ ಜೊತೆಗೆ ಏನು ಮಾಡೋದು, ದೋಸೆ ಇಡ್ಲಿಗೆ ಏನು ಮಾಡೋದು ಅಂತ ಹೇಳಿ ಎಲ್ಲ ಮಕ್ಕಳಿಗೂ ಕೂಡ ಒಂದೇ ಥರ ಸಾಂಬಾರು ಅದು ಬೇಜಾರಾಗ್ತಾ ಇರುತ್ತೆ. ನೀವು ಈ ಥರ ವೆರೈಟಿಯಾಗಿ ಮಾಡಿದರೆ ಚಪಾತಿಗೆ ಎಲ್ಲ ರೊಟ್ಟಿಗೆ ಎಲ್ಲ ಅಂತೂ ಅನ್ನದ ಜೊತೇಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಬೇಗನೆ ಬೇಯುತ್ತೆ. ಇದು ಬೇಯ್ತಾ ಇರೋವಾಗ ಅಂದರೆ ಇದು ಒಂಥರ ಕುದಿ ಬರೋಕ್ಕೆ ಶುರುವಾಗುತ್ತಲ್ಲ, ಆವಾಗ ನೀವು ನಿಂಬೆ ರಸ ಹಿಂಡಿ. ಇದನ್ನು ನಾನು ಕರ್ಬೇವಿನ ಸೊಪ್ಪು ಸುಮ್ಮನೆ ಹಾಕ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಬೆಲೆ ತುಂಬ ಜಾಸ್ತಿ ಇರೋದ್ರಿಂದ ನಾನು ಕೊತ್ತಂಬರಿ ಬದಲು ಕರಿಬೇವೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅಡುಗೆ ಮಾಡೋ ಗೃಹಿಣಿಯರಿಗೆ ಯಾವುದು ಜಾಸ್ತಿ ಇದ್ದರೆ ಬೆಲೆ ಅದನ್ನು ಕಡಿಮೆ ಬಳಸೋದು ಕೂಡ ಒಂದು ಜಾಣ್ತನ ಅಂತಲೇ ತಿಳ್ಕೊಬೇಕು. ನೋಡಿ, ಇದಿದೆಯಲ್ವಾ, ಈಗ ನಾನು ಇದಕ್ಕೆ ನಿಂಬೆ ರಸನೂ ಅಷ್ಟೇ ಎಷ್ಟು ಬೇಕೋ ಅಷ್ಟನ್ನು ಹಾಕ್ತೀನಿ. ಅದಕ್ಕೆ ಮೊದಲು ನೋಡಿ, Paneer ಇತ್ತಲ್ಲ, ಇದನ್ನು ಹೀಗೆ ಹಾಕಿಬಿಟ್ಟು ಇದು ತಂತಾನೆ ಅದರೊಳಗಡೆನೆ ಬೇಯುತ್ತೆ. ಇದು ನೋಡಿ, ಈ ಥರ ಎಲ್ಲ ಕುದಿ ಬರ್ತಾ ಇದೆ ಅಲ್ವಾ. ಇವಾಗ ನಾನು ಇದಕ್ಕೆ ನಿಂಬೆ ರಸ ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ನಿಮಗೆ ಹುಳಿ ಎಷ್ಟು ಬೇಕನ್ಸುತ್ತೋ ಅಷ್ಟನ್ನು ಮಾತ್ರ ನೀವು ಹಾಕ್ಕೊಳ್ಳಿ. ನೋಡಿ, ಎಷ್ಟು ಬೇಗ ಅಲಸಂದಿ ಕಾಳ್ದು ಮತ್ತು Paneer ಅಲಸಂದಿ ಕಾಳಿನ ಕರಿ ಎಷ್ಟು ಬೇಗ ರೆಡಿ ಆಯ್ತು ನೋಡಿ. ನೋಡೋಕ್ಕೂ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಸ್ಮೆಲ್ಲಂತೂ ನನಗೆ ಬರ್ತಾ ಇದೆ, ಯಾಕೆಂದರೆ ನಾನು ಮಾಡ್ತಾ ಇದ್ದೀನಲ್ವ. ನೋಡಿ, ರೆಡಿ ಆಯಿತು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ಧನ್ಯವಾದಗಳು.